Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 25ನೇ ಅಧ್ಯಾಯ 12ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯಾವನು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನೋ ಅವನಿಗೆ ಉಚಿತವಾದ ಮಾರ್ಗವನ್ನು ಆತನು ಬೋಧಿಸುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ನಮಗೆ ಏನ್ ಮಾಡುವವರಾಗಿದ್ದಾರೆ? ತನ್ನ ಮಾರ್ಗವನ್ನು ಬೋಧಿಸಿಕೊಡುವವರಾಗಿದ್ದಾರೆ. ಯಾರು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾಗಿ ನಡೆದು ಹೋಗ್ತಾರೋ ಅವರಿಗೆ ಆತನು ಏನ್ ಮಾಡುವವನಾಗಿದ್ದಾನೆ? ತನ್ನ ಮಾರ್ಗವನ್ನು ತೋರಿಸಿಕೊಡುವವನಾಗಿದ್ದಾನೆ. ಮಗನೇ, ಮಗಳೇ, ಈ ರೀತಿಯಾದ ಒಂದು ಮಾರ್ಗದಲ್ಲಿ ನೀನು ಹೋಗಬೇಕು, ಈ ರೀತಿಯಾದ ನನ್ನ ದಾರಿಯಲ್ಲಿ ನೀನು ನಡೆದು ಹೋಗಬೇಕು ಎಂದು ದೇವರು ಉಚಿತವಾದ ಮಾರ್ಗವನ್ನು ನಮ್ಮ ಜೀವಿತದಲ್ಲಿ ಆತನು ಏನ್ ಮಾಡುವವನಾಗಿದ್ದಾನೆ? ಕೊಂಡು ಬರುವವನಾಗಿದ್ದಾನೆ. ಆದುದರಿಂದ ನಾವು ಕರ್ತನ ಸಮ್ಮುಖದಲ್ಲಿ ನಮ್ಮ ಮಾರ್ಗಗಳನ್ನು ಭಯಭಕ್ತಿಯಿಂದ ದೇವರಿಗೆ ಒಪ್ಪಿಸಿಕೊಡಬೇಕು. ಸ್ವಾಮಿ ದೇವರೇ, ನಿನ್ನ ಸಮ್ಮುಖದಲ್ಲಿ ನನ್ನ ಜೀವಿತವನ್ನು ಇಟ್ಟಿದ್ದೇನೆ. ಕರ್ತನೆ, ನನ್ನ ಜೀವಿತದಲ್ಲಿ ನನ್ನ ಚಿತ್ತ ಬೇಡ. ಕರ್ತನೆ, ನನ್ನ ಜೀವಿತದಲ್ಲಿ ನನ್ನ ಆಲೋಚನೆ ಬೇಡ. ಕರ್ತನೆ, ನನ್ನ ಜೀವಿತದಲ್ಲಿ ನಿನ್ನ ಹಾದಿ ಏರ್ಪಡಲಿ. ಕರ್ತನೆ, ನನ್ನ ಜೀವಿತದಲ್ಲಿ ನಿನ್ನ ಮಾರ್ಗ ಏರ್ಪಡಲಿ. ಈ ವಿಷಯದಲ್ಲಿ ದೇವರೇ, ನೀನು ನನಗೆ ಸಹಾಯವನ್ನ ಮಾಡು. ದೇವರೇ, ನಿನ್ನ ಸಮ್ಮುಖದಲ್ಲಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ನಿನ್ನ ಉಚಿತವಾದ ಮಾರ್ಗವನ್ನು ನನಗೆ ತೋರಿಸಿಕೊಡು ಸ್ವಾಮಿ ಎಂದು ನಾವು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ಆತನು ನಮಗೆ ಏನ್ ಮಾಡುವವನಾಗಿದ್ದಾನೆ? ನಮ್ಮನ್ನು ಉಪದೇಶಿಸಿ ತನ್ನ ಮಾರ್ಗವನ್ನು ನಮಗೆ ಏನ್ ಮಾಡುವವನಾಗಿದ್ದಾನೆ? ಬೋಧಿಸಿಕೊಡುವವನಾಗಿದ್ದಾನೆ. ಇವತ್ತು ಅನೇಕ ಸಾರಿ ನಾವು ಏನಾಗ್ತೇವೆ? ಬಾಧಿಸಲ್ಪಡುತ್ತೇವೆ. ಯಾವ ಮಾರ್ಗದಲ್ಲಿ ನಾನು ನಡೆದು ಹೋಗಬೇಕು, ಯಾವ ಕಾರ್ಯವನ್ನು ನಾನು ಆಯ್ಕೆ ಮಾಡಬೇಕು ಎಂದು ಅನೇಕ ಸಾರ್ತಿ ನಾವು ಬಾಧಿಸಲ್ಪಡುತ್ತೇವೆ. ಆದುದರಿಂದ ಭಯಭಕ್ತಿಯಿಂದ ಕರ್ತನಲ್ಲಿ ನಂಬಿಕೆಯನ್ನಿಟ್ಟು ಕರ್ತನ ಸಮ್ಮುಖದಲ್ಲಿ ನಮ್ಮ ಜೀವಿತವನ್ನು, ನಮ್ಮ ಮಾರ್ಗಗಳನ್ನು ಒಪ್ಪಿಸಿಕೊಡುವಾಗ ದೇವರು ನಮ್ಮನ್ನು ಬಲಪಡಿಸಿ ಮಾರ್ಗವನ್ನು ತೋರಿಸಿಕೊಡುವವರಾಗಿದ್ದಾರೆ. ಕಾರ್ಗತ್ತಲಾದ ಮಾರ್ಗದಿಂದ ನಮ್ಮನ್ನು ಬಿಡುಗಡೆ ಮಾಡಿ ಬೆಳಕಿನ ಮಾರ್ಗದಲ್ಲಿ ದೇವರು ನಮ್ಮನ್ನು ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ವಾಕ್ಯಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀವು ಸಂಧಿಸಿರಿ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ. ದೇವರೇ, ನಿನ್ನ ಜನರಿಗೆ ನಿನ್ನ ಮಾರ್ಗವನ್ನು ನೀನು ಬೋಧಿಸು, ಸರಿಯಾದ ಮಾರ್ಗದಲ್ಲಿ ನಿನ್ನ ಜನರನ್ನು ನಡೆಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.